Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತು ನಾನು ಬೆಳಗಿಂದ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಮತ್ತು ನಾನಿಲ್ಲಿ ನೈಟೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಭಾಂಡೆದೆಲ್ಲ ತೊಳೆದ ಇಟ್ಟಿದ್ನಿ ರೀ. ಮತ್ತು ಬೆಳಿಗ್ಗೆ ಆಗಂಗಿಲ್ಲ ನೋಡ್ರಿ, ಯಾಕಂತಂದ್ರೆ ಬೆಳಿಗ್ಗೆ ನಾವು ಭಾಂಡೆ ಅದು ಎಲ್ಲ ತೊಳ್ಕೊಂತ ಕುಂತು ಅಂತಂದ್ರೆ ನಮ್ಮ ಕೆಲಸನೂ ಹಿಂದೆ ಉಳಿತೈತಿ ಮತ್ತು ಅಷ್ಟು ಫ್ರೆಶ್ನೆಸ್ಸು ಅನ್ಸಂಗಿಲ್ಲ. ಮತ್ತು ಬೆಳಿಗ್ಗೆ ಯಾವಾಗೂ ಕಿಚನ ಕ್ಲೀನ್ ಇತ್ತಪ್ಪ ಮತ್ತು ನಾವು ಅಂತಂದ್ರೆ ಭಾಳ ಖುಷಿ ಆಗ್ತೈತಿ. ಮತ್ತು ಕಿಚನ್ದೊಳಗೆ ಹೋಗ್ಬೇಕಾದ್ರೆ ನಾವು ಖುಷಿನೂ ಆಗ್ತೈತಿ. ಮತ್ತು ಎಂಟ್ರೆನ್ಸ್ ನಾವು ಹೋದ್ವು ಅಂದ್ರೆ ಭಾಂಡೆ ಗಿಂಡೆ ಇತ್ತಂದ್ರೆ ಸ್ವಲ್ಪ ಬೇಜಾರು ಅನಿಸ್ತೈತಿ. ಮತ್ತು ಹಾಗಾಗಿ ಎಲ್ಲ ಅವತ್ತಿನ ದಿನ ಎಲ್ಲ ಅಷ್ಟು ಸರಿ ಹೋಗಂಗಿಲ್ಲ. ಹಾಗಾಗಿ ನಾನು ಯಾವಾಗೂ ರಾತ್ರಿ ಭಾಂಡೆ ಬೆಳಗ್ಗೆನ ಕ್ಲೀನ್ ಮಾಡಿ ಬರ್ಸಂಗಟ್ಟದೆಲ್ಲ ಒರೆಸಿ ಕ್ಲೀನ್ ಮಾಡಿರ್ತೇನೆ ನೋಡಿರಿ ಫ್ರೆಂಡ್ಸ. ಮತ್ತು ಬೆಳಗ್ಗೆ ಅಂತೂ ಎದ್ದೇವಿ ಈಗ ಇನ್ನು ಶ್ರೀಹಾನ ಸನಿಕಾದು ಮನ್ಕೊಂಡವರು, ಸನಿಕಾ ಓಡಾಡಿ ಇದ್ದಾರೆ ನೋಡಿರಿ. ಸ್ವಲ್ಪ ಸ್ವಲ್ಪ ಮಳೆ ಬರಾಕತ್ತೈತಿ ನೋಡ್ಬೋದು ರೀ, ಸ್ವಲ್ಪ ಕಾಣ್ಸಕತ್ತೈತಿ, ಸ್ವಲ್ಪ ಸ್ವಲ್ಪ ಜಿಟಿ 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 ಮಳೆ ಐತಿ. ಹಾಗಾಗಿ ಇನ್ನೂ ಥಂಡಿ ಐತಿ ನೋಡಿರಿ. ಇವತ್ತು ಸಂಡೇ ಐತಿ, ಹಾಗಾಗಿ ಇಬ್ಬರು ಸನಿಕಾ ಶ್ರೀಹಾನ ಇನ್ನೂ ಎದ್ದಿಲ್ಲ. ಇವತ್ತಂತೂ ಅವ್ರಿಗೆ ಫುಲ್ ಖುಷಿ, ಆರಾಮಾಗಿ ಮನ್ಕೊಂಡ್ರೆ ಮನ್ಕೊಲಿ, ಟೈಮ್ ಮಾಡಿದ್ರೆ ಆಯ್ತು ಅಂಥೇಳಿ ಸುಮ್ಮನೆ ನೋಡಿರಿ. ನಾನಿಲ್ಲಿ ಬೆಳಿಗ್ಗೆ ಮೊದಲಿಗೆ ಫಸ್ಟ್ ಯಾಕಂತಂದ್ರೆ ನೈಟ್ ಅನ್ನ ಸಾರು ಮಾಡಿದ್ನಿ ರೀ ನಾನು. ಮತ್ತು ಬೆಳಗ್ಗೆ ಎದ್ದುಗಳು ಭಾಳ ಲಘು ಹಸಿವು ಹೋಗ್ತೈತಿ, ಇನ್ನೂ ಹುಡುಗರು ಎದ್ದಿಲ್ಲ. ಹಾಗಾಗಿ ಚುರುಮರಿ ಒಗ್ಗರಣೆ ಕೊಡಬೇಕು. ಚುರುಮರಿ ನಿನ್ನೆ ತೊಗೊಂಬಂದಿದ್ದಾರೆ ಇವರು, ಅವನ ತೋರಿಸಿ ಒಗ್ಗರಣೆ ಕೊಡಂತ ನಾತಿದ್ರು. ಬೇಡ, ನಾನು ಹಂಗೆ ಇದ್ರದ್ದು ಹಂಗೆ ಡೈರೆಕ್ಟಾಗಿ ತೋರ್ಸೋದು ಬೇಡ, ಹಂಗೆ ಗರಂ ಇರ್ತಾವಲ್ಲ ಚುರುಮರಿ, ಹಂಗೆ ಮಾಡಿ ನಿಮಗೆ ಒಗ್ಗರಣೆ ಕೊಡ್ತೀನಿ ಅಂಥೇಳಿ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಕರಿಬೇವು ಕೋತಿಗಿಟ್ಟೆ ನೋಡಿರಿ. ಶ್ರೀಹಾನ್ ಕರಿಯತ್ತಿದ್ದ, ಹಾಗಾಗಿ ಹೋದ್ನಿ ರೀ ಹೊರಗೆ. ಎದ್ದಾವ ಮಮ್ಮಿ ಬಾ ಇಲ್ಲ ಅಂತ ಅನ್ನಕತ್ತ ಸ್ವಲ್ಪ ನೋಡಿದ್ನಿ ರೀ. ನೋಡಿ ಬಂದ ಇಷ್ಟೊತ್ತಿಗೆ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಇಲ್ಲಿ ನಾನು ಕಡೆ ಇಟ್ಟೇನಿ ರೀ, ಜಸ್ಟ್ ಸಿಂಪಲಾಗಿನ ಮಾಡಕತ್ತೀನಿ. ಇದನ್ನ ನಾವು ಸಾಯಂಕಾಲ ಕೂಡ ಮಾಡ್ಕೋಬೋದು ಅಥವಾ ಬೆಳಗ್ಗೆ ಕೂಡ ಮಾಡ್ಕೋಬೋದು ರೀ. ಆಮೇಲೆ ನಾನು ಮಾಡಿದ್ರೆ ಆತು ರೊಟ್ಟಿ ಅಂತೇಳಿ ಫಸ್ಟ್ ಇದನ್ನ ಮಾಡಕತ್ತೀನಿ. ಇದು ತಿಂದಾದ್ಮೇಲೆ ಸ್ವಲ್ಪ ಚಹಾ ಕುಡ್ದಾದ್ಮೇಲೆ ರೊಟ್ಟಿ ಮಾಡಿದ್ರೆ ಆತು. ಹುಡುಗರ್ದು ಹೇಳ್ತಾವೆ ನೋಡ್ರಿ, ಅವು ಬಿಸಿ ಬಿಸಿದು ಮಾಡಿ ಕೊಟ್ರೆ ಆತು ಅಂಥೇಳಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಎಣ್ಣೆ ಹಾಕಕತ್ತೀನಿ ನೋಡಿರಿ. ಹಾಲು ಪ್ಯಾಕೆಟ್ ಅಂತೂ ಈಗ ಇವ್ರು ಹೋಗಿ ತೊಗೊಂಬಂದರು. 2-3 ದಿನ ಆತ್ರಿ ಈಗ ಒಟ್ಟು ಹಲ್ಸಿಗೆ ಹೋಗತ್ತಾರು, ಬಟ್ ಟೈಮಿಗೆ ಹಾಲು ಸಿಗ್ವಲ್ಲು ಅವ್ರಿಗೆ, ಡೈರಿ ಹಾಲು. ಹಾಗಾಗಿ ಪ್ಯಾಕೆಟ್ ಹಾಲನ್ನು ತೊಗೊಂಬಂದಾರ ನೋಡಿರಿ. ಇಲ್ಲಿ ನೋಡಿ ನಾನು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಹಾಕೀನಿ, ಇವ ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ. ಮತ್ತು ಸಾಸ್ವೆ ಜೀರಿಗೆ ಅಂತೂ ಫ್ರೈ ಇದು ಸಾಸ್ವೆ ಜೀರಿಗೆ ಅಂತೂ ಚಟ್ಪಟ್ ಚಟ್ಪಟ್ ಅನ್ನಕತ್ತಾವ ನೋಡಿರಿ ಇಲ್ಲಿ. ಮತ್ತು ಈಗ ನಾನು ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹಾಕಿ ಜಸ್ಟ್ ಸಿಂಪಲಾಗಿ ಒಗ್ಗರಣೆ ಕೊಟ್ರೆ ಚುರುಮರಿ ಒಗ್ಗರಣೆ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ. ಮತ್ತು ಅದ್ರೊಳಗೆ ಸ್ವಲ್ಪ ಶೇಂಗಾ ಹಾಕೇನಿ ರೀ ನಾನು, ಇದ್ರೆ ಹಾಕ್ಬೋದು, ಇಲ್ಲಂತಂದ್ರೆ ಇರಲಿ. ಶೇಂಗಾ ಹಾಕಿದ್ರೆ ನಾವು ಟೇಸ್ಟ್ ಆಗ್ತೈತಿ. ಮತ್ತು ಹಿಂಗೆ ನಾವು ಭಾಳ ಹೊತ್ತು ತಿನ್ನೋಕ್ಕಾಗಂಗಿಲ್ಲ. ಮತ್ತು ಈ ರೀತಿ ಜಸ್ಟ್ ನಾವು ಇದು ಒಗ್ಗರಣೆ ಕೊಟ್ಟ ಫ್ರಿಜ್ ಒಳಗೆ ಇಟ್ಟು ಅಂದ್ರೆ ನಮ್ಗೆ ಯಾವಾಗ ಬೇಕಾದಾಗ ನಾವು ಚುರುಮರಿ ಮಿಕ್ಸ್ ಮಾಡಿ ನಾವು ತಿನ್ಬೋದು ರೀ. ಇಲ್ಲಂತಂದ್ರೆ ಅವಾಗಿಂದ ಅವಾಗ ನಾವು ಫ್ರೆಶ್ ಮಾಡಿ ತಿನ್ಬೋದು ರೀ. ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಹಾಕಾಕತ್ತೀನಿ.
ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಚೂರ್ಮರಿ ಒಗ್ಗರಣೆ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ನಾವು ಈ ರೀತಿ ಭಾಳಷ್ಟು ಮಾಡಿ ಸ್ಟೋರ್ ಮಾಡಿನೂ ಫ್ರಿಜ್ ಒಳಗೆ ಇಟ್ಕೊಬೋದು ರೀ, ಏನೂ ಕೆಡಂಗಿಲ್ಲ. ಆರಾಮಾಗಿ ನಮ್ಗೆ ಯಾವಾಗ ಬೇಕಲ್ಲ ಅವಾಗ ನಾವು ಮಿಕ್ಸ್ ಮಾಡಿ ತಿಂದ್ರೆ ಫಸ್ಟ್ ಕ್ಲಾಸ ರೆಡಿ ಚುರುಮರಿ ಒಗ್ಗರಣೆ ಮಾಡಿ ಫ್ರೆಶ್ ಆಗಿ ತಿಂದಂಗೆ ಅನಿಸ್ತೈತಿ ಫ್ರೆಂಡ್ಸ್. ನೋಡಿರಿ, ನಾನು ಹಾಲು ಕಾಸಕ್ಕಂತ ಇಟ್ಟೀನಿ. ಇನ್ನು ಹುಡುಗರು ಎದ್ಮೇಲೆ ಏನೋ ಮಾಡ್ಬೇಕಂತೇಳಿ ಅಷ್ಟೊತ್ತಿಗೆ ಇನ್ನು ಏನು ಉಳ್ಕಿದ ಕೆಲಸ ಐತಂದ್ರೆ ಅದನ್ನ ಮಾಡ್ಕೋಬೇಕು. ಹಾಗಾಗಿ ಅವ್ರ ಎದ್ಮೇಲೆ ಹೆಚ್ಚು ಕೆಲಸ ಇರ್ತೈತೆ ರೀ, ಭಾಳ ಏನು ಕೆಲಸ ಇರಂಗಿಲ್ಲ. ಯಾಕಂತಂದ್ರೆ ಅವ್ರ ಮೇಲೆ ಏನಿದ್ರು ಅವ್ರ ಎದ್ಮೇಲೆ ಕೆಲಸ ಇರ್ತೈತಿ ಭಾಳ. ಜಳಕ ಮಾಡಿದ್ಮೇಲೆ ಅರಿವಿ ಒಗೆಯೋದು ತೊಳೆಯೋದು ಇರ್ತೈತಿ ನೋಡಿರಿ ಫ್ರೆಂಡ್ಸ್. ಸನಿಕಾಗ ಸ್ವಲ್ಪ ಇವೆಲ್ಲ ಏನು ಒಗ್ಗರಣೆ ಅದು ಕೊಟ್ಟಿನಿ, ಸ್ವಲ್ಪ ಭಾಂಡೆ ಇದ್ದವು ರೀ, ಅವ್ನ ಭಾಂಡೆ ಬೆಳಗನಕತ್ತೀನಿ. ಮತ್ತು ಆಕಿ ಬೆಳಗಾಕತ್ತಾಳ ನೋಡಿರಿ. ಸ್ವಲ್ಪ ಇದ್ದವು ರೀ ಜಸ್ಟ್ ಈಗ ಚಾ ಅದು ನಾನು ಎದ್ದು ಕುಡ್ದಿದ್ನಿ. ಹಾಗಾಗಿ ಮತ್ತು ಅವ್ರ ಡ್ಯಾಡಿಗೆ ಚುರುಮುರಿ ಹಾಕಿ ಅಂತ ಹೇಳಕತ್ತೀನಿ. ಹಾಂ, ಹಾಕ್ಕೊಡ್ತೇನೆ ಮಮ್ಮಿ ಅನ್ನಕತ್ತಾಳ ನೋಡಿರಿ ಫ್ರೆಂಡ್ಸ್. ಏನು ಬರೀ ಬರೀ ಮಮ್ಮಿ ನೀವು ವಿಡಿಯೋನ ಮಾಡ್ತಿರ್ತಿ ಅಂತ ಅನ್ನಕತ್ತಾಳು ನೋಡಿರಿ ಫ್ರೆಂಡ್ಸ್. ಇಲ್ಲ ಅವ್ರ ಡ್ಯಾಡಿಗೆ ಹಾಕಿ ಅಂತೇಳಿ ಈಗಿನ ಹಾಕಿ ಚುರುಮುರಿ. ಅವರ ಚುರುಮುರಿ ಅದು ತಿಂದಾದ್ಮೇಲೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ನೋಡ್ರಿ ಈಗ ನಾನಿಲ್ಲಿ.
ಹ್ಞೂ, ಆರಾಮದಾನ.
ಬರ್ರಿ ಫ್ರೆಂಡ್ಸ, ಈಗ ನೋಡಿರಿ ನಾನು <laughs> ರೊಟ್ಟಿ ಮಾಡಾಕತ್ತೀನಿ. ಮತ್ತು ಚಾ ಅಂತೂ ಆತು. ಮಳೆ ಅಂತೂ ಭಾಳ ಐತ್ರಿ ಈ ಕಡೆ. ನಿಮ್ಮೂರ ಕಡೆ ಹೆಂಗೈತಿ ಮಳೆ ಹೇಳ್ರಿ. ಈಗಂತೂ ಆಗಸ್ಟ್ ಒಳಗೆ ಮಳೆ ಸ್ವಲ್ಪ ಕಡಿಮೆನೇ ರೀ, ಇನ್ನು ಬರ್ಬರ್ತಾ ಕಡಿಮೆ ಆಗ್ತೈತಿ ಮಳೆ. ಈಗ ಸ್ವಲ್ಪ ಮಳೆ ಐತಿ. ಇನ್ನು ಆಗಸ್ಟ್ ಮುಗೀತಂದ್ರೆ ಸೆಪ್ಟೆಂಬರ್ ಅಂತೂ ಫುಲ್ಲ ಬಿಸಿಲು ಬೀಳ್ತೈತಿ. ಯಾವಾಗಾದ್ರೂ ಅಪ್ಪಿ ತಪ್ಪಿ ಮಳೆ ಬರ್ತೈತಿ ರೀ. ಸೊ ಫ್ರೆಂಡ್ಸ ನೋಡಿರಿ, ಇಲ್ಲಿ ನಾನು ಕಲ್ ಮೇಲೆ ಮಾಡಾಕತ್ತೀನಿ ರೊಟ್ಟಿ. ಪರಾತೊಳಗೂ ನಾನು ಮಾಡ್ಬೋದಿತ್ತು ರೀ, ಯಾಕಂತಂದ್ರೆ ಸ್ವಲ್ಪ ಇದು ಐತಿ, ಸಣ್ಣ ಐತಿ ರೀ ಕಿಚನ್ ಕಟ್ಟಿ. ಹಾಗಾಗಿ ಪರಾತ ಅಷ್ಟು ಅಡ್ಜಸ್ಟ್ ಆಗಂಗಿಲ್ಲ. ಹಾಗಾಗಿ ನಾನು ರೊಟ್ಟಿ ಮಾಡಾಕತ್ತೀನಿ. ರೊಟ್ಟಿ ಹಿಟ್ಟಂತೂ ಮುಗಿಯಾಕೆ ಬಂದೈತಿ, ಸ್ವಲ್ಪ ರೊಟ್ಟಿ ಹಿಟ್ಟು ಐತ್ರಿ. ಇನ್ನೊಂದು 2-3 ದಿನ ರೊಟ್ಟಿ ಹಿಟ್ಟು ಆಗ್ತೈತಿ. ಇನ್ನು ಬೀಸಾನ ಮಾಡ್ಬೇಕ್ರಿ ನಾನು. ಅಕ್ಕಿ ತೊಳ್ದು ಹಾಕ್ಬೇಕಂತಂದ್ರೆ ಮಳೆ ಒಂದೈತಿ, ಅಕ್ಕಿ ತೊಳ್ದಿದ್ದನ್ನು ಸ್ಟಾಕ್ ಇಲ್ಲ. ಇನ್ನು ಬಿಸಿಲು ಒಂದು 2 ದಿನ ಬಿತ್ತಂದ್ರೆ ಅಕ್ಕಿ ತೊಳ್ದು ಹಾಕಿಟ್ಟೆ ಅಂದ್ರೆ ಚಲೋ ಆಗ್ತೈತಿ. ಯಾಕಂತಂದ್ರೆ ಅಕ್ಕಿ ತೊಳ್ದು ಹಾಕಿದ್ರೆ ರೇಷನ್ ಅಕ್ಕಿ ನಾವು ಜೋಳಕ್ಕೆ ಹಾಕ್ತೀವಿ, ಜೋಳಕ್ಕೆ ಬೀಸಕ್ಕೆ ಹಾಕ್ಬೇಕಂತಂದ್ರೆ ಅಕ್ಕಿ ಎಲ್ಲ ಭಾಳ ಗಲೀಜಾಗಿರ್ತಾವೆ ನೋಡಿರಿ, ಮತ್ತು ದೂಸದು ಇರ್ತೈತಿ. ಹಾಗಾಗಿ ನಾನು ಯಾವಾಗೂ ತೊಳ್ದು ಹಾಕಿರ್ತೀನಿ. ಮತ್ತು ಇದು ರೀ ಜೋಳನ ತೊಳ್ದು ಇಟ್ಟಿರ್ತೀನಿ ರೀ ನಾನು. ಈಗ ಜೋಳನೂ ಹೋದ ವರ್ಷ ನಾವು ಜೋಳ ಒಂದು ಅರ್ಧ ಕ್ವಿಂಟಲ್ ತರಿಸಿದ್ದು ರೀ, ಅವ ಇದ್ದವು ರೀ. ಇನ್ನೊಂದು ಸ್ವಲ್ಪ ಅದಾವೆ ರೀ, ಅವು ಮುಗ್ಯಾಕೆ ಬಂದವು ರೀ. ಇನ್ನೊಂದು 10 ಕಿಲೋದಷ್ಟು ಅದಾವೆ ರೀ. ಅವಷ್ಟು ಖಾಲಿ ಅದಾವ ಅಂತಂದ್ರೆ ಮುಗೀತು ನೋಡಿರಿ. ಯಾಕಂತಂದ್ರೆ ನಾನು ಅಕ್ಕಿ ಹೆಚ್ಚು ಮಿಕ್ಸ್ ಮಾಡಿರ್ತೀನಿ ನೋಡಿರಿ ಜೋಳದೊಳಗೆ, ಹಾಗಾಗಿ ಸ್ವಲ್ಪ ಈಡು ಬಂದಿರ್ತಾವೆ ರೀ.
ಮತ್ತು ಊರಿಗದು ಹೋಗಿರ್ತೀನಿ, ಯಾವಾಗೋ ಅಡುಗೆ ಸ್ವಲ್ಪ ಕಡಿಮೆ ಇರ್ತೈತಿ. ಊರಿಗೆ ಅದು ಹೋದಾಗ ಆ ಕಡೆ ಈ ಕಡೆ ಮಾಡ್ತೆ ಅಂದ್ಗಳು ಸ್ವಲ್ಪ ಸ್ಟಾಕ್ ಉಳ್ದೈತ್ರಿ ಹಿಟ್ಟು ಅದು ಜೋಳ ಅದು. ಹಾಗಾಗಿ ಈಗ ಹಿಟ್ಟಂತೂ ಮುಗಿಯಾಕೆ ಬಂತು, ಇನ್ನು ಜೋಳ ಅದಾವ್ರಿ ಬೀಸ್ಕೊಂಬಂದೆ. ಇದು ಇನ್ನೊಂದು ಟೈಮ್ ಆದ್ರೆ ಆತು ನೋಡಿರಿ, ಜೋಳ ಮುಗಿಯಾಕೆ ಬಂದು ರೀ. ಪಲ್ಯ ಅಂತೂ ಆಗೈತಿ, ಅನ್ನನೂ ಒಂದು ಸೈಡ್ ಇಟ್ಟೇನಿ ರೀ ನಾನು.
ಹಾಯ್ ಮಾಡು, ಹಾಯ್ ಹಾಯ್
ನಿನ್ ಕೈ ಗ್ರೀನ್ ಮಾಡಬಹುದು.
ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನ, ಹಾಯ್ ಫ್ರೆಂಡ್ಸ್ ಅನ್ನಲ್ಲಿ, ಹಾಯ್ ಫ್ರೆಂಡ್ಸ್ ಅನ್ನ ಅಲ್ಲಿ ನೋಡ್ಕೊಂಡು ಹೇಳ.
Bench. Bench.
Support my mummy, ಮಮ್ಮಿಗೆ ಸಪೋರ್ಟ್ ಮಾಡ್ರಿ, ಲೈಕ್
Support my mummy. Mummy support ಮಾಡಿ, ಡ್ಯಾಡಿಗೆ ಸಪೋರ್ಟ್ ಮಾಡಿ.
ಹಾಂ ಲೈಕ್ ಕೊಡ್ರಿ, ಲೈಕ್ ಎಲ್ಲಿ ಇಲ್ಲೇ ಅಲ್ಲಿ ಲೈಕ್ ಕೊಡ್ರಿ.
ಲ್ಯಾಕ್ ಕೊಡಿ, ಲ್ಯಾಕ್ ಕೊಡಿ, ಲ್ಯಾಕ್ ಕೊಡಿ.
ಹೋಗಿ.
ಫ್ರೆಂಡ್ಸ ನೋಡಿರಿ, ವಿಡಿಯೋ ನೋಡೋಕೆ ನಿಮ್ಗೆ ಬ್ಯಾಸರ ಬರ್ತೈತೆ ಅಂತೇಳಿ ಫಾಸ್ಟ್ ಫಾಸ್ಟಾಗಿ ನಾನು ವಿಡಿಯೋ ಸ್ಪೀಡ್ ಇಟ್ಟೇನೆ ನೋಡಿರಿ. ಈ ಥರ ಹಿಟ್ಟನ್ನು ಅದಾಕತ್ತೀನಿ, ಎಷ್ಟು ಭಾರ ಹಾಕಿ ಹಿಟ್ಟನ್ನು ಹಾಕ್ತಿಲ್ಲ ಅಷ್ಟು ಹಿಟ್ಟು ರುಚಿ, ಇದು ಹಿಟ್ಟು ಸಾಫ್ಟ್ ಆಗ್ತೈತಿ ಮತ್ತು ರೊಟ್ಟಿ ರುಚಿನೂ ಹೆಚ್ಚಾಗ್ತೈತಿ ರೀ. ನಾನು ಯಾವಾಗೂ ರೊಟ್ಟಿ ಸ್ವಲ್ಪ ದಿಪ್ಪ ಬಡಿಯೋದು, ತಿಳು ಬಡಿಯಂಗಿಲ್ಲ ನಾನು. ನಂಗೆ ರೂಢಿನೇ ಐತಿ ದಿಪ್ಪ ಅಂದ್ರೆ ಭಾಳ ದಿಪ್ಪಲ್ಲ, ಅಷ್ಟೇ ಸ್ವಲ್ಪ ದಿಪ್ಪ ಬಡಿತೀನಿ. ಮತ್ತು ಒಬ್ಬೊಬ್ರು ಬಡಿತಾರೆ ನೋಡಿ, ಭಾಳ ದಿಪ್ಪ ಬಡಿತಾರೆ, ಆ ಥರ ಏನಿಲ್ಲ. ಬಟ್ ಆದ್ರೂ ಅಕ್ಕಿ ತೊಳೆದು ಹಾಕೋದ್ರಿಂದ ಮತ್ತು ಜೋಳ ತೊಳೆದು ಹಾಕೋದ್ರಿಂದ ರೊಟ್ಟಿ ಅಂತೂ ಸಾಫ್ಟ್ ಆಗ್ತಾವೆ. ಆರಾಮಾಗಿ ನಾವು ನೈಟ ಬಿಸಿ ಮಾಡ್ದನ ರೊಟ್ಟಿ ತಿನ್ಬೋದು ರೀ, ಅಷ್ಟು ಸಾಫ್ಟ್ ಆಗ್ತಾವೆ ಫ್ರೆಂಡ್ಸ. ವಿಡಿಯೋ ಯಾರ್ಯಾರು ನೋಡಾಕ್ತೀರಿ ಪ್ಲೀಸ್ ಒಂದು ಲೈಕ್ ಕೊಡಿರಿ, ವಿಡಿಯೋ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಹಂಗೆ ಒಂದು ನಿಮ್ಗೆ ಏನಾದರೂ ಇಷ್ಟ ಆತಂತಂದ್ರೆ ನಂಗೆ ಕಮೆಂಟ್ ಮಾಡಿರಿ ಪ್ಲೀಸ್, ಮತ್ತು ನಾ ರಿಪ್ಲೈ ಮಾಡ್ತೀನಿ. ಯಾಕಂತಂದ್ರೆ ನೀವು ಒಂದು ಕಮೆಂಟ್ ಮಾಡಿದ್ರೆ ಒಂದು ಲೈಕ್ ಕೊಟ್ರೆ ನನಗೂ ಖುಷಿ ಆಗ್ತೈತಿ ಮತ್ತು ಒಂದು ಸಪೋರ್ಟ್ ಸಿಕ್ಕಂಗೆ ಹೋಗ್ತೈತಿ. ಫ್ರೆಂಡ್ಸ ನೋಡಿರಿ, ಇಲ್ಲಿ ಬಾಡಿಗೆ ಮನೆಗೆ ಬಂದ ತಿಂಗಳಾಗಕ್ಕೆ ಬಂತ್ರಿ. ಮತ್ತು ಇವತ್ತು ನಮ್ಗೆ ಏನೋ ಒಂದು ತೊಗೊಂಡ್ಬರ್ಬೇಕಂತೇಳಿ ಹೊಂಟೀವಿ, ಅದು ಏನಂತೇಳಿ ಮುಂದಿನ ವ್ಲಾಗ್ ಒಳಗೆ ತೋರಿಸ್ತೀನಿ. ಮತ್ತು ವ್ಲಾಗ್ ನೋಡಿರಿ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ. ಈಗಂತೂ ರೊಟ್ಟಿ ಬಡಿಯಾಕತ್ತೀನಿ ನೋಡಿರಿ, ಸ್ವಲ್ಪ ಹೋಗೋದು ಅರ್ಜೆಂಟ್ ಐತಿ. ರೊಟ್ಟಿ ಬಡ್ದು ನಾಷ್ಟ ಅದು ಮಾಡಿ ತಯಾರಿಗೆ ಹೋಗೋ ಮಟ್ಟ ಟೈಮ್ ಆಗ್ತೈತಿ. ಹಾಗಾಗಿ ರೊಟ್ಟಿ ಲಘು ಲಘು ಆಗಲಿ ಅಂತ ಅನ್ಕೊಂಡ ಲಘು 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 ಬಡಿಯಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಮತ್ತು ಅದ್ರ ಸ್ಪೀಡ್ ಇಟ್ಟೆ ನಾನು ವೀಡಿಯೋ, ಇಷ್ಟಂತೂ ಫಾಸ್ಟ್ ಬಡಿಯೋಕ್ಕಾಗಂಗಿಲ್ಲ, ಸ್ಪೀಡ್ ಇಟ್ಟೀನಿ. ಸೊ ಫ್ರೆಂಡ್ಸ್ ನೋಡಿರಿ, ರೊಟ್ಟಿ ಅಂತ ಹೆಂಗೆ ಉಬ್ಬಾಕತ್ತಾವು. ಇದೊಂದು ಸ್ವಲ್ಪ ರೊಟ್ಟಿ ಹಿಟ್ಟು ಮುಗೀತಂದ್ರೆ ಮತ್ತೆ ಮಾಡ್ಕೋಬೇಕ್ರಿ. ಇದ್ರೊಳಗೆ ನೋಡಿರಿ ರೊಟ್ಟಿ ಚೂಕ್ ಯಾವಾಗ ಇಟ್ಟಿರ್ತೀನಿ ರೀ ನಾನು. ಆಮೇಲೆ ಇದು ರೊಟ್ಟಿ ಎಲ್ಲ ಅದ್ರೊಳಗೆ ಇಟ್ಟಾದ್ಮೇಲೆ ಒಂದು ಚೂಕೆಲ್ಲ ತೆಗೆದು ಕಡೆಗೆ ಒಗೆದು ಬಿಡ್ತೀನಿ. ಇಲ್ಲಾಂದ್ರೆ ಇಲ್ಲಿ ಒಬ್ರದ್ದು ಆಕಳ ಐತಿ, ಆಕಳಿಗೆ ಕೊಡ್ತೀನಿ ರೀ ನಾನು ರೊಟ್ಟಿ. ಯಾವಾಗೂ ಹಿಂಗೆ ವೇಸ್ಟ್ ಮಾಡೋಂಗಿಲ್ಲ, ಒಗ್ಯಂಗಿಲ್ಲ. ನೋಡಿರಿ ಫ್ರೆಂಡ್ಸ, ಇಲ್ಲಿ ಎಷ್ಟು ಚಂದ ಮೇಯಾಕತ್ತಾವು. ಜಿಟಿ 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 ಮಳೆ ಬರಾಕತ್ತೈತಿ, ಅದ್ರೊಳಗೆ ಇವ ಆಕಳ ಮತ್ತು ಮೇಯಾಕತ್ತಾವ ನೋಡಿರಿ ಫ್ರೆಂಡ್ಸ್. ದೂರ ಅದಾವ್ರಿ ಇವು ಭಾಳ. ನಾನು ಹೆಂಗೆ ವೀಡಿಯೋ ಮಾಡ್ಕೊಂಡು ನೋಡ್ರಿ ನೋಡ್ಬೋದು ರೀ, ಇಲ್ಲಿ ದೂರಿಂದ ವೀಡಿಯೋ ಮಾಡ್ಕೊಂಡಿನಿ. ಅದು ಮಾಡಿ ಮೇಲೆ ನಾನು ನಿಂತ.
ನೋಡಿರಿ ಫ್ರೆಂಡ್ಸ, ಇಲ್ಲಿ ನಾನು ಜಳಕದು ಮಾಡಿ ಬಂದೀನಿ. ಮತ್ತು ನೋಡಿರಿ ಈಗ ತಯಾರಾಗಬೇಕ್ರಿ ಈಗ. ಮತ್ತು ಶ್ರೀಹಾನ್ ಅಂತೂ ರೆಡಿ ಆಗಾಕತ್ತಾನ ರೀ, ಅವ್ರ ಡ್ಯಾಡಿ ರೆಡಿ ಮಾಡ್ತಾರಂತ ಅವಂಗ. ಸನಿಕಂತೂ ಬರಂಗಿಲ್ಲ, ನೀನು ಹೋಗಿ ಮಮ್ಮಿ ಅಂತ ಅನ್ನಕತ್ತಾಳ್ರಿ. ಹಾಗಾಗಿ ಮಳೆನೂ ಐತಿ, ಹಾಗಾಗಿ ಸ್ವೆಟ್ರ್ ಅದು ಹಾಕ್ಕೊಂಡು ಹೋದು ಅಂತಂದ್ರೆ ಸ್ವಲ್ಪ ಬೆಚ್ಚಗಿರ್ತೈತಿ. ಇಲ್ಲಂತಂದ್ರೆ ಅದ್ರ ತಲೆ ಒಳಗೆ ತಲೆ ಮೇಲೆ ಜಳಕ ಮಾಡೇನಿ ನಾನು. ಇದು ನೋಡಿರಿ ಫ್ರೆಂಡ್ಸ, ಇದು ಸನಿಕೋಗಳಪ್ಪ ಈ ವರ್ಷ ಅಕ್ಷಯ ತೃತೀಯ ದಿನ ಬೆಳ್ಳಿ ತೊಗೊಂಬಂದಿದ್ರು ನೋಡಿರಿ. ಗೋಲ್ಡ್ ಅಂತೂ ತರಕಾಗಲಿಲ್ಲ ಅಂತಂದ್ರೆ ಏನಾಯ್ತು, ಬೆಳ್ಳಿಯರೇ ತರಬೇಕು ನೋಡಿರಿ ಮನೆಗೆ. ಹಾಗಾಗಿ ಬೆಳ್ಳಿ ಉಂಗುರ ತೊಗೊಂಬಂದಾರೆ. ಇದು ಲಾಸ್ಟ್ ವರ್ಷ ಅಕ್ಷಯ ತೃತೀಯ ದಿನ ಇದು ತೊಗೊಂಬಂದ್ರೆ ಸನಿಕಾಗ. ಮತ್ತು ಈಗೇನು ನಾನು ಇದು ಮೆರೂನ್ ಕಲರ್ದ ಹರಳಿಂದ ಉಂಗುರ ತೋರಿಸಿದ್ ನೋಡಿರಿ, ಅದನ್ನ ಈ ವರ್ಷ ತೊಗೊಂಬಂದಿದ್ದು ರೀ. ನಮ್ಮ ಕೈಯಲ್ಲಿ ಅಕ್ಷಯ ತೃತೀಯ ದಿನ ಎಷ್ಟು ಆಗ್ತದಲ್ಲ ಅಷ್ಟು ಸಾಧ್ಯ ಅಂದ್ರೆ ತೊಗೊಂಬಂದ್ರೆ ಖುಷಿ ಆಗ್ತೈತಿ. ಏನಂತಂದ್ರೆ ಅಕ್ಷಯ ತೃತೀಯ ದಿನ ನಾವು ಏನಾದರೂ ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ನಾವೇನಾದರೂ ಪರ್ಚೇಸ್ ಮಾಡಿದ್ವು ಅಂತಂದ್ರೆ ಬರ್ಬರ್ತಾ ಹೆಚ್ಚಾಗ್ತೈತಿ, ಹೆಚ್ಚಾಕ್ಕೊಂತ ಹೋಗ್ತೈತಿ, ಅಭಿವೃದ್ಧಿ ಆಕ್ಕೊಂತ ಹೋಗ್ತೈತಿ ಅಂಥೇಳಿ ಒಂದು ನಂಬಿಕೆ ಐತಿ.
ಹಾಂ, ಹಚ್ಚಿಲ್ಲ.
ಹಾಗಾಗಿ ನಾನು ಯಾವಾಗೂ ಯಾವುದೇ ವರ್ಷನೂ ಬಂಗಾರ ತರೋಕ್ಕಾಗಲಿಲ್ಲ ಅಂದರೂ ಲಾಸ್ಟ್ ಒಂದು ಬೆಳ್ಳಿ ರೀ ತೊಗೊಂಬರಕ್ಕೆ ಹಚ್ಚಿರ್ತೀನಿ ರೀ ಅವ್ರು.
ಇದು ನೋಡ್ರಿ, ಸ್ವಲ್ಪ ಕಟ್ಟಾಗೈತಿ ಇದು. ಸ್ವಲ್ಪ ಈಗ ರಿಪೇರಿ ಮಾಡಿಸ್ಕೊಂಡ್ ಓ, ಈ ಥರ ಅದ ನೋಡ್ರಿ.
ಹಾಗಾಗಿ ಈ ವರ್ಷ ಸಣ್ಣದೊಂದು ಉಂಗುರ ತೊಗೊಂಬಂದಿರಿ, ಸನಿಕಾಗ ತೊಗೊಂಬಂದಿದ್ರು ಅವನ್ನ ನಂಗೆ ಬರ್ತಾವಂತ ನಾನು ಹಾಕೊಂಡೆ ನೋಡಿರಿ. ಸನಿಕನ ಯಾವಾಗ ಯಾವಾಗ ಹಾಕ್ಕೊಂತಿರ್ತಾಳು. ಕಿವ್ಯಾನ ಹೂವು ಅವು ಕಟ್ಟಾಗೈತೆ ಅಂತ ಹೇಳತ್ತಿದ್ರು ನೋಡಿರಿ, ರಿಪೇರಿ ಮಾಡಿಸ್ಕೊಂಬಂದೀನಿ.
ಬೇಡ ಬಾಬಾ.
ಅವ್ನು ಖುದ್ದು ಜಾಗ ಮಾಡಕದ.
ಶ್ರೀಹಾನ್ಗೆ ಇಲ್ಲಿ ರೆಡಿ ಮಾಡಿದ್ರು ನೋಡ್ರಿ ಅವ್ರ ಡ್ಯಾಡಿ. ಲಾಸ್ಟ್ ಒಂದು ಸ್ವೆಟ್ರ್ ಹಾಕೋದಿತ್ತು, ಹಾಗಾಗಿ ನಾನು ಸ್ವೆಟ್ರ್ ಹಾಕಿ ಅವಂಗ ಫುಲ್ಲ ಬೆಚ್ಚಗೆ ಇರಪ್ಪ ಅಂತೇಳಿ ರೆಡಿ ಮಾಡಿ ಬಿಟ್ಟು ನೋಡಿರಿ ಫ್ರೆಂಡ್ಸ್. ಒಂದು ಪ್ಯಾಂಟ್ ಏನೋ ಲೂಸ್ ಆಗಕತ್ತಿತ್ತು, ಹಾಗಾಗಿ ನನಗೆ ಅನ್ನಕತ್ತಿದ್ದ ಮಮ್ಮಿ ಬೆಲ್ಟ್ ಹಾಕಂತೇಳಿ. ಬೆಲ್ಟ್ ನಾನು ತೊಗೊಂಬಂದಿಲ್ಲ, ಬೆಲ್ಟ್ ಇಲ್ಲ, ಬೆಲ್ಟ್ ಹಲ್ಸಿ ಒಳಗೈತಿ. ಹಾಗಾಗಿ ಇದನ್ನ ಬೆಲ್ಟ್ ಹಾಕೋ, ಸ್ಕೂಲ್ ಬೆಲ್ಟ್ ಅಂದ್ರೆ ಮಜಾಕ್ ಮಾಡತ್ತಿದ್ದು ನೋಡ್ರಿ. ಅವ್ನು ಸಿಟ್ಟು ಬರಾಕತ್ತಿತ್ತು, ಇದನ್ನ ಹಾಕೋತಾರ ಹೋಗಿ ನಾ ಹಾಕೋಂಗಿಲ್ಲ ಮಮ್ಮಿ ಅಂತೂ.
ಏ ಇಡ್ರಿ.
ನಾ ಬೂಟ ಕೊಟ್ಟೆ.
ಹಾಂ, ಹಾಕೋ. ಕ್ರಾಕ್ಸ್ ಹಾಕೋ ಮಗನ.
ಏ ಕ್ರಾಸ್ ಹಾಕೋ, ನಿಂಗೆ ಶಾಂಡಲ್ ಕೊಡ್ತೀನಿ. ಚೈನ್ ಕೊಂಡ್ರೋದು ನೀರು ಕುಂಡ್ರಸ್ತದನ. ಚೈನ್ ಕುಂಡ್ರಸ್ರ ಏನಾಗೈತಿ ಇದು? ಐತಿ ಇದು ಬರೋಬರ.
ಫ್ರೆಂಡ್ಸ್ ನೋಡ್ರಿ, ಇದು ಸ್ವೆಟ್ರ್ ಅಂತೂ ಹಾಕೊಂಡು ಎಲ್ಲರೂ ರೆಡಿ ಆಗೇವಿ. ಶ್ರೀಹಾನು ರೆಡಿಯಾಗಿ ಕೆಳಗೆ ಹೋಗ್ಯಾನ್ರಿ. ಮತ್ತು ಅವನಾಕತ್ತದ ನಾ ಅನ್ಕೊಂತ ಬರಾಕತ್ತಾನ ರೀ, ಮಮ್ಮಿ ನಾನೇನು ತಲೆನ ಬಾಚ್ಕೊಂಡಿಲ್ಲ ಅಂಥೇಳಿ ಮತ್ತು ಬಂದ ತಲೆ ಬಾಚ್ಕೊಕತ್ತಾನ ನೋಡ್ರಿ.
ಎರಡು ರೊಟ್ಟಿ ಎರಡು ಗೊತ್ತಿಲ್ಲ.
ಡ್ಯಾನ್ಸ್ ಹೊಡ್ದ ಬಾಬಾ. ಯಾರ ಹೋದ್ರ ಮಾವ? ನಿಮ್ಮ ಮಮ್ಮಿ ಬರ್ತಾರೆ ಶಾನೆ.
ಇದೆ.
ಅಂತೀನಿ.
ಫ್ರೆಂಡ್ಸ್, ಇದನ್ನ ನಾನು ಸ್ವೆಟ್ರ್ ತೊಗೊಂಡನ ಒಂದು 7-8 ವರ್ಷ ಆಗಿರ್ಬೋದು ರೀ. ಯಾಕಂತಂದ್ರೆ ಭಾಳ ಇಷ್ಟ ಆಗೈತೆ ರೀ ನನಗೆ ಈ ಸ್ವೆಟ್ರ್. ಮತ್ತು ಅವಾಗ ನಾನು ಸಣ್ಣ ಇದ್ನಿ, ಅವಾಗ ಆರಾಮಾಗಿ ಬರ್ತಿತ್ತು. ಈಗ ಮತ್ತಷ್ಟು ದಪ್ಪಾಗಿ ನೋಡಿರಿ, ಹಾಗಾಗಿ ಬರೋಂಗಿಲ್ಲ. ಮತ್ತು ಯಾವಾಗಾದ್ರೂ ಅಷ್ಟೇ ಹಾಕೋತೀನಿ ರೀ ನಾನು. ಸನಿಕಾಗೂ ತಗೋ ಇದನ್ನ ಹಾಕು ಅಂತಂದ್ರೆ ಬ್ಯಾಡ್ ಮಮ್ಮಿ ನನಗೆ ನೀನು ಹಾಕು ಅಂತಂತಾಳ್ರಿ. ಮತ್ತು ನನಗೆ ಭಾಳ ಇಷ್ಟ ಆಗಿದೆ ಸ್ವೆಟ್ರ. ಅದಕ್ಕೆ ಸ್ವಲ್ಪ ಟೈಟ್ ಆಗಾಕತ್ತೈತಿ, ಸ್ವಲ್ಪ ಈ ಇದು ಬಟನ್ ಹಾಕೊಂಡು ಸ್ವಲ್ಪ ಟೈಟ್ ಆಗಾಕತ್ತೈತಿ. ಹಾಗಾಗಿ ಇದು ಬಟನ್ ಬಿಚ್ಚಿದ್ನಿ ನೋಡಿರಿ, ನನಗೆ ಭಾಳ ಇಷ್ಟ ಆಗ್ತೈತೆ ರೀ ಸ್ವೆಟ್ರ್. ಇದು ಫುಲ್ ವೈಟ್ ಐತಿ. ಮತ್ತು ಮನೆಯೊಳಗೆ ಗರಂ ಆಗಕತ್ತಿತ್ತು, ಅದ್ರಾಗೂ ಸ್ವೆಟ್ರ್ ಹಾಕೊಂಡೆ. ಮತ್ತು ಹೊರಗಂತೂ ಮಳೆ ಐತೆ ನೋಡಿರಿ, ಹಾಗಾಗಿ ಸ್ವಲ್ಪ ಬೆಚ್ಚಗೆ ಹೋದ್ರನ ಚಲೋ ಅಂಥೇಳಿ. ಇದು ಯಾವಾಗೂ ನನ್ನ ಕಡೆ ಇದು ಕ್ರೀಮ ಮತ್ತು ಕಡ್ಗೆ ಮತ್ತು ಪೌಡ್ರ್ ಡಬ್ಬಿ ಹನಿಗೆ ನಾನು ಯಾವಾಗೂ ನನ್ನ ವ್ಯಾನಿಟಿ ಬ್ಯಾಗ್ ಒಳಗೆ ಇದ್ದೇ ಇರ್ತೈತಿ. ಇದಷ್ಟು ಇತ್ತಂದ್ರೆ ನಮಗೆ ಎಲ್ಲಾದ್ರೂ ಹೋದ್ರೂ ಎಮರ್ಜೆನ್ಸಿ ಯೂಸ್ ಆಗ್ತೈತೆ ಅಂಥೇಳಿ ಮನೆಯೊಳಗೂ ಒಂದು ಇದು ಕ್ರೀಮ ಪೌಡ್ರ ಈ ಥರ ಎಲ್ಲ ಇದ್ದಿರ್ತಾವೆ. ಬಟ್ ಯಾವಾಗ ನನ್ನ ಬ್ಯಾಗ್ ಒಳಗೆ ನಾನು ಇಟ್ಕೊಂಡಿರ್ತೇನೆ ನೋಡಿರಿ ಹನಿಗೆ. ಅದೊಂದು ರೂಢಿನೇ ಐತ್ರಿ ನನಗೆ. ಅದ್ರಾಗೂ ಸ್ಪೆಷಲಿ ಕನ್ನಿಗೆ ಕಾಡಿಗೆ ಇದ್ರೆ ಮತ್ತು ಒಂದು ಟಿಕ್ಲಿ ಇದಷ್ಟು ಇದ್ರೆ ಆಯ್ತು. ಮತ್ತು ಆಲ್ಮೋಸ್ಟ್ ಎಲ್ಲ ನಾನು ಇಟ್ಕೊಂಡಿರ್ತೀನಿ, ನನಗೇನು ಮೇನಾಗಿ ಬೇಕಾಗಿರ್ತಲ್ಲ ಹಾಗಾಗಿ. ಸೊ ಫ್ರೆಂಡ್ಸ, ಇದನ್ನ ನೋಡಿರಿ, ಸನಿಕಾಗ ಡ್ಯಾಡಿ ನಿನ್ನೆ ತೊಗೊಂಡು ಬಂದಾರ ಇದನ್ನು ರೇನ್ಕೋಟ. ಇದು ರೇನ್ಕೋಟ್ ಪ್ರೈಸ್ ಬಂದು 750 ಐತ್ರಿ. ನೋಡ್ಬೋದು ರೀ, ಇಲ್ಲಿ ನಿಮ್ಗೆ ಕಾಣಿಸತೈತಿ, ಉಲ್ಟಾ ಕಾಣಿಸತೈತಿ ಅನಿಸ್ತೈತಿ. 750 ಐತಿ, ತೊಗೊಂಡು ಬಂದಾರ ನೋಡಿರಿ ಫ್ರೆಂಡ್ಸ. ಮಸ್ತ್ ಐತ್ರಿ ಲೇಡೀಸ. ಒಂದು ಕಲ್ಲು ಸ್ವಲ್ಪ ಇದು ಸ್ವಲ್ಪ ಕಾಣತ್ತಂದ್ರೆ ಕಲರ್ ಕಪ್ಸಂಗಿಲ್ಲ, ಆದ್ರೂ ಚಲೋ ಐತ್ರಿ. ಮಳೆ ಒಳಗೆ ಬೇಕಂತೇಳಿ ತೊಗೊಂಡು ಬಂದಾರ ನೋಡ್ರಿ. ಇದೇನು ರೀ ಅಷ್ಟು ಯೂಸ್ ಆಗಂಗಿಲ್ಲ. ಎಲ್ಲಂದ್ರೆ ಮಳೆ ಇದಕ್ಕೆ ಹೊರಗಡೆ ಹೋಗ್ಬೇಕಾದ್ರೆ ಗಾಡಿ ಮೇಲೆ ಹೋಗ್ಬೇಕಾದ್ರಣ ಯೂಸ್ ಆಗ್ತೈತಿ, ಇಲ್ಲ ಅಂತಂದ್ರೆ ಇಲ್ಲ. ಸ್ವೆಟ್ರ್ ಇದು ಛತ್ರಿ ಅಷ್ಟೇ ಓದಿರ್ತೀನಿ ರೀ ನಾನು. ಈಗ ಗಾಡಿ ಮೇಲೆ ಹೊಂಟೇವಂತಂದ್ಗಳು ಇದು ಹಾಕೊಂಡಿ ನೋಡಿರಿ, ಎಷ್ಟು ದಪ್ಪ ಅನ್ಸಾಕತ್ತೀನಿ. ಮತ್ತು ನೋಡ್ಬೋದು ರೀ ಫ್ರೆಂಡ್ಸ, ಫುಲ್ ರೆಡಿ ಆಗ್ಯಾವ ಈಗ ರೈನ್ ಕೋಟ್ ಹಾಕೊಂಡು.
ಬೆಳಗಾವ್ ಸೈಕಲ್ ಮೇಲೆ ಹೋಗೋಣ ಶ್ರೀಹಾನ್, ಶ್ರೀಹಾನ್ ಏನ ಬೆಳಗಾವ್ ಸೈಕಲ್ ಮೇಲೆ ಹೋಗೋಣ ಬಾ, ರೇನ್ಕೋಟ್ ಹಾಕೋ ಬಾ. ಬಾ ಶ್ರೀಹಾನ್, ಲಘು ಹಾಯ್ ಲಘು ಬಾ.
ಇದು ನಮ್ಮೂರ ಕಡೆ ನೋಡ್ರಿ ಹಚ್ಚ ಹಸಿರು ಕಾಣಿಸ್ತೈತಿ ಎಲ್ಲಾನು. ಮತ್ತು ಇದು ಡ್ಯಾಮ್ ಐತ್ರಿ, ಡ್ಯಾಮ್ ಮೇಲೆ ಗುಡ್ಡ ಐತಿ. ನಿಮ್ಗೆ ಭಾಳ ಸಲ ನಾನು ವಿಡಿಯೋ ಒಳಗೆ ತೋರ್ಸೇನಿ. ಮತ್ತು ಇಲ್ಲೊಂದು ಮೇಲೆ ಚರ್ಚ್ ಐತ್ರಿ, ನೀವು ನೋಡ್ಬೇಕಂದ್ರೆ ಭಾಳ ಖುಷಿ ಆಗ್ತೈತಿ. ಏನಾದರೂ ನೀವು ಬೆಳಗಾವಿ ಜಿಲ್ಲೆ ನಂದಗಡಕ್ಕೆ ಬಂದ್ರಂದ್ರೆ ಇದನ್ನ ಡ್ಯಾಮ ಮತ್ತೊಂದು ಮೇಲೆ ಚರ್ಚ್ ಐತಿ, ಆರಾಮಾಗಿ ನೋಡ್ಕೋಬೋದು. ಅದ್ರೊಳಗೆ ವಿಶೇಷವಾಗಿ ಸಂಗೊಳ್ಳಿ ರಾಯಣ್ಣ ಟೆಂಪಲ್ ನೋಡ್ಬೋದು ರೀ ಇಲ್ಲಿ. ಮತ್ತು ಇದು ಹೆಬ್ಬಾಳ ಡ್ಯಾಮ್ ಅಂತಂದ್ರೆ ಮತ್ತು ನಂದಗಡ ಡ್ಯಾಮ್ ಐತಿ. ಇದು ನನಗೇನು ತೋರಿಸಿದಿಲ್ಲ ಅಲ್ಲಿ, ಅದು ಹೆಬ್ಬಾಳ ಡ್ಯಾಮ್ ನೋಡಿರಿ. ನೋಡೋಕೆ ಭಾಳ ಚಂದ ಅನಿಸ್ತೈತಿ ದೂರಿಂದನೂ. ಮತ್ತು ಅಲ್ಲಿ ಒಳಗಡೆ ಹೋದ್ರೂ ಹಿಂಗೆ ಗಾರ್ಡನ್ ಅದು ಐತಿ. ನೀವು ನಂದಗಡಕ್ಕೆ ಅದು ಬಂದ್ರಿ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಟೆಂಪಲ್ ವಿಸಿಟ್ ಮಾಡ್ಬೋದು. ಮತ್ತು ಇದು ಇದು ಡ್ಯಾಮ, ಇದು ಚರ್ಚ ನೋಡ್ಬೋದು ರೀ ಫ್ರೆಂಡ್ಸ. ಪೆಟ್ರೋಲ್ ಅಂತೂ ಮುಗಿದಿತ್ತು, ಪೆಟ್ರೋಲ್ ಹಾಕ್ಕೋಬೇಕಂತ ಹೇಳಿ ನಿಂತಾರ ನೋಡ್ರಿ. ಇದು ನಮ್ಮ ನಂದಗಡ ರೀ. ನಂದಗಡದೊಳಗನ ಪೆಟ್ರೋಲ್ ಹಾಕಾಕತ್ತಾರೆ. ನಂದಗಡ ಅಂದರೆ ಇಲ್ಲಿಂದ ಒಂದು 1 ಕಿಲೋಮೀಟ್ರ್ ಹೋದ್ರೆ ಹೆಬ್ಬಾಳ ಮತ್ತು ನಂದಗಡ ನಡ್ಕನ. ಫ್ರೆಂಡ್ಸ್ ನೋಡ್ರಿ, ನಾವು ಹೋಗಿದ್ದು ಎಲ್ಲಿ ಅದನ್ನ ಹೇಳಕತ್ತೀನಿ, ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಫ್ರೆಂಡ್ಸ್, ಬೆಳಗಾವಿಗೆ ಹೋಗಿದ್ದು ನೋಡ್ರಿ. ಬೆಳಗಾವದೊಳಗೆ ನಾವು ಇದನ್ನ ಸೆಲೆಕ್ಟ್ ಮಾಡಿ ಹೇಳಿ ಬಂದಿದ್ದು ರೀ. ಇದನ್ನ ಮನೆ ಮಠ ಅವರ ಕಳಿಸ್ಕೊಟ್ರು ನೋಡ್ರಿ ಫ್ರೆಂಡ್ಸ್. ಇದನ್ನ ನಮ್ಗೆ ಅಂದ್ರೆ ಹೋದ ವರ್ಷ ಒಂದು 4-5 ವರ್ಷದಿಂದ ಇದು ಕಲಾಶ್ರೀ ಬೊಂಬ ಅಂಥೇಳಿ ಒಂದು ಸೊಸೈಟಿ ಐತ್ರಿ. ಅಲ್ಲಿ ಇವರ ಅಮೌಂಟ್ ತುಂಬ್ತಿದ್ರಿ. ಅದು ಅಮೌಂಟ್ ಭಾಳ ದಿನ ಆತ್ರಿ ಪೆಂಡಿಂಗ್ ಉಳ್ದಿತ್ತು. ಅದು ಈಗ ಯೂಸ್ಫುಲ್ ಆತು ನೋಡ್ರಿ ಫ್ರೆಂಡ್ಸ. ಇದ್ರ ಪ್ರೈಸ್ ಬಂದು 6,000 ರೂಪಾಯಿ ರೀ. ಅಂದ್ರೆ ಅಷ್ಟೇ ತುಂಬಿದ್ರಿ ಅವ್ರು, ಆಮೇಲೆ ಬಿಟ್ಬಿಟ್ಟೆ ರೀ. ಮತ್ತು ಅವ್ರ ರೊಕ್ಕ ಉಳ್ದಿದ್ವಲ್ಲ ರೀ, ಮತ್ತು ಏನು ಮಾಡೋದು, ರೊಕ್ಕ ಅಂತೂ ಕೊಡಂಗಿಲ್ಲ, ನೀವೇನಾದರೂ ಹಿಂಗೆ ಸಾಮಾನು ತೊಗೊಂಡು ಹೋಗ್ಬೇಕಾ ಅಂತ ಅನ್ನಕತ್ತಾರೆ ರೀ ಅವ್ರು. ಹಾಗಾಗಿ ಇದೊಂದು ನನಗೆ ಬೇಕಾಗಿತ್ತು, ನೆನಪಾದ್ರೆ ಉಳಿತೈತಿ ಇದ್ರದ್ದು ಅಂಥೇಳಿ ನಾನು ತೊಗೊಂಡು ಬಂದೆ ನೋಡಿರಿ ಫ್ರೆಂಡ್ಸ. ಇದ್ರ ಪ್ರೈಸ್ ಬಂದು 8,000 ರೀ. ಇದ್ರ ಪ್ರೈಸ್ ಬಂದು ಭಾಳ ಚಲೋ ಐತ್ರಿ. ಮತ್ತು ಇದು ಕಪಾಟ ನನಗೆ ಇದು ಅನಿವಾರ್ಯ ಇತ್ತು, ಯಾಕಂದ್ರೆ ಟ್ರೇಸ್ರಿ ಅಂತೂ ಹಲಸಿ ಒಳಗೈತಿ, ಇಲ್ಲಂತೂ ನನಗೆ ಅರಿವಿ ದುಡ ಬೇಕಾಗಿತ್ತು. ಹಾಗಾಗಿ ಇದೇ ಇರಲಿ ತೊಗೊಂಡು ಬಂದೆ ನೋಡಿರಿ. ಯಾಕಂತಂದ್ರೆ ಅರ್ವಿ ಅದಂತೂ ಫುಲ್ ಅರ್ವಿ ತುಂಬಿಬಿಟ್ಟವ್ರಿ ಅದ್ರೊಳಗೆ ಟ್ರೇಸ್ರಿ ಒಳಗೆ. ಮತ್ತು ಇದಕ್ಕೂ ಸ್ವಲ್ಪ ಚಲೋ ಆಗ್ತೈತಿ ಅಂಥೇಳಿ ಬೇಕಂಥೇಳಿ ತೊಗೊಂಡು ಬಂದೆ ನೋಡಿರಿ ಫ್ರೆಂಡ್ಸ್. ಇದ್ರ ಪ್ರೈಸ್ ಬಂದು 8,000 ನೋಡಿರಿ. ಈ ಥರ ಐತಿ. ಕಲರ್ ಭಾಳ ಥರ ಇದ್ದು ರೀ, ಒಂದು ಏಳೆಂಟು ಥರ ಕಲರ್ ಇದ್ದು ರೀ. ಮೆರೂನ್ ಕಲರ್, ಇದು ಸಾರಿ ಗ್ರೇ ಕಲರ ಮತ್ತು ಬ್ಲೂ ಕಲರ್ ಈ ಥರ ಇದ್ದು. ಬ್ಲೂ ಕಲರ್ದು ಬೇಡ ಅಂಥೇಳಿ ನಾನು ಇದೇ ಕಲರ ಚಾಯ್ಸ್ ಮಾಡಿ ತೊಗೊಂಡು ಬಂದೆ ನೋಡಿರಿ ಫ್ರೆಂಡ್ಸ. ನಿಮ್ಗೆ ಹೆಂಗೆ ಅನಿಸ್ತು ನೋಡಿರಿ, ಕಮೆಂಟ್ ಮಾಡಿ ಹೇಳಿರಿ ಫ್ರೆಂಡ್ಸ. ನಿಮ್ಗೆ ಏನಾದರೂ ಈ ರೀತಿ ನಿಮ್ಗೆ ಇದು ವುಡ್ ಸಾಮಾನು ಬೇಕಾದರೂ ಇದ್ರೆ ನಿಮ್ಗೆ ಟಿಪಾಯಿ, ಕಾಟ ಮತ್ತು ಇದು ದೇವರಿಗೆ ಜಗಲಿ ಅದು ಮಾಡ್ತಾರೆ ಅಂದ್ರೆ ದೇವ್ರ ಟೆಂಪಲ್ಲ ಮತ್ತು ಡೈನಿಂಗ್ ಟೇಬಲ ಎಲ್ಲನೂ ಅಲ್ಲಿ ಸಿಗ್ತಾವೆ ಫ್ರೆಂಡ್ಸ. ಕಲಾಶ್ರೀ ಅಂತ ಹೇಳಿ ಅಲ್ಲಿ ಒಂದು ಸೊಸೈಟಿ ಐತಿ. ಅಲ್ಲಿ ನಮ್ಗೇನು ಬೇಕಲ್ಲ ನಾವು ಪರ್ಚೇಸ್ ಮಾಡ್ಬೋದು. ಅಲ್ಲಿ ನಾವು ಅಮೌಂಟ್ ತುಂಬಿ ಆದ್ರೂ ವರ್ಷಕ್ಕೊಂದು ಸಲ ಅಥವಾ ತಿಂಗಳ ತಿಂಗಳಿಗೆ ಅಮೌಂಟ್ ತುಂಬಬೋದು ರೀ. ಆಮೇಲೆ ನಾವು ಲಾಟ್ರಿನೂ ಇರ್ತೈತಿ, ಲಾಟ್ರಿ ಹತ್ತದವರ ಲಕ್ಕಿ ರೀ. ಬಟ್ ನಮಗಂತೂ ಲಾಟ್ರಿ ಅದು ಏನು ಹತ್ತಲಿಲ್ಲ. ಒಂದು 6,000 ರೂಪಾಯಿ ನಮ್ಮ ಇದ್ದು ಮೇಲೆ ಒಂದು 2,000 ರೂಪಾಯಿ ಹಾಕಿ ನಾನು ಇದನ್ನ ತೊಗೊಂಡು ಬಂದೆ ನೋಡಿರಿ ಫ್ರೆಂಡ್ಸ್. ರೊಕ್ಕ ಅಂತೂ ಕೊಡಂಗಿಲ್ಲ ಅಂದ್ರೆ ಮತ್ತೆ ಏನು ಮಾಡೋದು? ಮತ್ತು ನಾವು ಮನೆಗೆ ಯೂಸ್ ಆಗುವಂಥ ಸಾಮಾನು, ಅಡುಗೆ ಸಾಮಾನು, ಬೇಳೆ, ಕಾಳು, ಅಕ್ಕಿ ಇವನ್ನೆಲ್ಲನೂ ತೊಗೊಂಡು ಬರ್ಬೋದಿತ್ತು. ಅದೆಲ್ಲ ಬೇಡ, ಅದನ್ನು ತೊಗೊಂಡು ಬಂದ್ರೆ ಏನು ಮಾಡೋದು ಬಿಡು, ಇದೊಂದು ನೆನಪು ಉಳಿತೈತೆ ಅಂತೇಳಿ ಇದನ್ನ ತೊಗೊಂಡು ಬಂದೆ ನೋಡಿರಿ ಫ್ರೆಂಡ್ಸ್ ನಾನು. ಮತ್ತು ಮನೆ ಮಠ ತೊಗೊಂಡು ಬರೋಕೆ ಇದು ಡ್ರೈವರ, ಇದು ಆಟೋ ಡ್ರೈವರ 1,000 ರೂಪಾಯಿ ತೊಗೊಂಡ್ರಿ. ಟೋಟಲಾಗಿ 9,000 ರೂಪಾಯಿ ಇದ್ರ ಪ್ರೈಸ್ ಬಿತ್ತು ನೋಡಿರಿ ಫ್ರೆಂಡ್ಸು. ಅಲ್ಲಿ ವಿಡಿಯೋ ಮಾಡೋಕೆ ಕೊಡಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಅದಕ್ಕೆ ಮನೆಗೆ ತಂದುಕೊಂಡು ತೋರಿಸಿದ್ರ ಆತಂತೇಳಿ ತೋರ್ಸಾಕತ್ತೇನೆ ನೋಡಿರಿ. Thank.